ಹಾಯ್ ಫ್ರೆಂಡ್ಸ್, AHARA VAHINI ಚಾನಲ್ಗೆ ಸ್ವಾಗತ. ಇವತ್ತು ಅಗಸೆ ಪುಡಿ, ಅಗಸೆ ಬೀಜದ ಪುಡಿ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಇದು ತುಂಬಾ ಹೆಲ್ತಿ ಹಾಗೂ ಈಸಿಯಾದ ರೆಸಿಪಿ. ಇನ್ನೂ ನನ್ನ ಚಾನಲ್ಲಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿದರೆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿ. ಅಗಸೆ ಬೀಜವನ್ನು ತೆಗೆದುಕೊಳ್ಳಿ. 250 ಗ್ರಾಮ್ ಅಗಸೆ ಬೀಜವನ್ನು ತೆಗೆದುಕೊಳ್ಳಿ. ಒಂದು ಪಾತ್ರೆಯನ್ನು ಗ್ಯಾಸ್ ಮೇಲೆ ಇಟ್ಟುಕೊಂಡು ಲೋ ಫ್ಲೇಮಲ್ಲೇ ಅಗಸೆ ಬೀಜವನ್ನು ಹುರಿದುಕೊಳ್ಳಬೇಕು. ಇದು ಅಷ್ಟು ಗೋಲ್ಡನ್ ಬ್ರೌನ್ ಆಗೋದು ಗೊತ್ತಾಗಲ್ಲ, ಅದಕ್ಕೋಸ್ಕರ ನೀವು ಸಣ್ಣ ಉರಿಯಲ್ಲಿಟ್ಟು ಫ್ರೈ ಮಾಡಿ. ಇದು ಸ್ವಲ್ಪ ಚಟ್ಪಟ್ ಅನ್ನುತ್ತೆ, ಹೇಗೆ ಸಾಸಿವೆ ಮಸ್ಟರ್ಡ್ ಅನ್ನುತ್ತೆ ಆ ಥರದಲ್ಲಿ ಚಟ್ಪಟ್ ಅನ್ನುತ್ತೆ. ಆ ಥರದಲ್ಲಿ ಚಟ್ಪಟ್ ಅಂದ ಮೇಲೆ ಸ್ವಲ್ಪ ಹೊತ್ತದ ಹಾಗೆ ಫ್ರೈ ಮಾಡಿ ಒಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಟುಕೊಳ್ಳಿ. ನೋಡಿ, ಈ ಥರದಲ್ಲಿ ಹಾಕಿ ಆರಲು ಬಿಡಿ ಫ್ರೆಂಡ್ಸ್. ಈ ಅಗಸೆ ಬೀಜದ ಚಟ್ನಿ ಪುಡಿ ತುಂಬಾ ಒಳ್ಳೆಯದು ಹೆಲ್ತಿಗೆ ಫ್ರೆಂಡ್. ಇದು ಮೊಸರು ಜೊತೆ ಕೂಡ, ಕರ್ಡ್ ಜೊತೆ ಕೂಡ ತಿನ್ಬೋದು. ಇದು ತುಂಬಾ ಹೆಲ್ತಿಯಾಗಿರುತ್ತೆ. ಹಾಗೆ ಒಂದು ಕೈ ಮುಷ್ಟಿಯಷ್ಟು ಕರಿಬೇವನ್ನು ತೆಗೆದುಕೊಳ್ಳಿ. ಕರಿಬೇವು ನೀವು ಎಷ್ಟು ಹಾಕ್ತೀರೋ ಅಷ್ಟು ಹೆಲ್ತಿಗೂ ಒಳ್ಳೆಯದು, ಚೆನ್ನಾಗಿರುತ್ತೆ. ಕರಿಬೇವನ್ನು ಫಸ್ಟ್ ಚೆನ್ನಾಗಿ ತೊಳೆದು ಆರಲು ಬಿಡಿ. ಆರಿದ ನಂತರ ಇದನ್ನು ಈ ಥರದಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೀರಿನ ಅಂಶ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ. ಇದು ಸ್ವಲ್ಪ ನೋಡಿ, ಈ ಥರದಲ್ಲಿ ಡ್ರೈನೆಸ್ ಬರಬೇಕು, ಆ ಥರದಲ್ಲಿ ಫ್ರೈ ಮಾಡಿ ಇಟ್ಟುಕೊಳ್ಳಿ. ಹಾಗೆ ಒಂದು ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಹಾಗೆ 2 ಟೇಬಲ್ ಸ್ಪೂನ್ ಉದ್ದಿನ ಬೇಳೆಯನ್ನು ಕೂಡ ಹಾಕಿ, ಇದು ಸ್ವಲ್ಪ ಕಂದು ಬಣ್ಣ ಬರುವ ತನಕ ಫ್ರೈ ಮಾಡಿ ತಟ್ಟೆಗೆ ಹಾಕಿಕೊಳ್ಳಿ. ಹಾಗೆ ಕಡಾಯಿಯಲ್ಲಿ 2 ಟೇಬಲ್ ಸ್ಪೂನ್ ಕಡಲೆಬೇಳೆಯನ್ನು ಹಾಕಿ, ಇದು ಕೂಡ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ಇದಕ್ಕೆ ಒಂದು 15ರಿಂದ 15 ಪೀಸ್ ಮೆಂತೆಕಾಳನ್ನು ಹಾಕಿ, ನಿಮಗೆ ಇಷ್ಟ ಇದ್ದರೆ. ಸ್ವಲ್ಪ ಗೋಲ್ಡನ್ ಬಂದ ಮೇಲೆ ಇದಕ್ಕೆ ಇದು ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ಇದಕ್ಕೆ ಜೀರಿಗೆ 1 ಟೇಬಲ್ ಸ್ಪೂನ್ ಜೀರಿಗೆಯನ್ನು ಹಾಕಿ. ಈ ಜೀರಿಗೆಯನ್ನು ಬೇರೆ ಕೂಡ ನೀವು ಫ್ರೈ ಮಾಡಿಕೊಳ್ಳಬಹುದು. ಇದರಲ್ಲಿ ಮಾಡಿಕೊಂಡ್ರೆ ಒಂದೇ ಒಂದು ಸೆಕೆಂಡಲ್ಲಿ ಫ್ರೈ ಆಗುತ್ತೆ. ಹಾಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ನೋಡಿ, ಈ ಥರದಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ಇದನ್ನು ತಟ್ಟೆಗೆ ಹಾಕಿಕೊಳ್ಳಿ. ಹಾಗೆ ಅಗಸೆ ಬೀಜ ತಟ್ಟೆಯಲ್ಲಿ ಹುರಿದಿಟ್ಟಿವಲ್ಲ, ಅದರಲ್ಲಿ ಹಾಕಿಕೊಂಡು ಚೆನ್ನಾಗಿ ಆರಲು ಬಿಡಿ. ಆರಿದ ತಕ್ಷಣ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಈ Agasi chutney pudi ಡೈಜೆಷನ್ ಪವರಿಗೂ ತುಂಬಾ ಒಳ್ಳೆಯದಿರುತ್ತೆ ಫ್ರೆಂಡ್ಸ್. ಹಾಗೂ ಹೇರಿಗೆ ಕೂಡ ತುಂಬಾ ಒಳ್ಳೆಯದು. ಇದನ್ನು ನೋಡಿ, ಈ ಥರದಲ್ಲಿ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಎಲ್ಲ ಮಸಾಲವನ್ನು ನೋಡಿ ಈ ಥರದಲ್ಲಿ ಹಾಕಿಕೊಂಡು ಇದಕ್ಕೆ ಬೆಳ್ಳುಳ್ಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಿ. 10ರಿಂದ 15 ಪೀಸ್ ಬೆಳ್ಳುಳ್ಳಿಯನ್ನು ಹಾಕಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ 1 ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿ, ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಿ. ಇದರಲ್ಲಿ ಒಣ ಮೆಣಸಿನಕಾಯಿ ಕೂಡ ಹಾಕಿ ರುಬ್ಬಿಕೊಳ್ಳಬಹುದು. 2 ಟೇಬಲ್ ಸ್ಪೂನ್ ಖಾರದ ಪುಡಿಯನ್ನು ಹಾಕಿ, ಹಾಗೆ 1 ಇಂಚಿನಷ್ಟು ಅಥವಾ 1 ಟೇಬಲ್ ಸ್ಪೂನಿನಷ್ಟು ಬೆಲ್ಲ, 1 ಇಂಚಿನಷ್ಟು ಹುಣಸೆ ಹಣ್ಣನ್ನು ಕೂಡ ಹಾಕಿ, ಇದನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ತರಿ ತರಿ ಇರಬೇಕು, ಹಾಗೆ ನುಣ್ಣಗೆ ಕೂಡ ಇರಬೇಕು, ಆ ಥರದಲ್ಲಿ ರುಬ್ಬಿಕೊಳ್ಳಿ. ನೋಡಿ, ಇವಾಗ ಅಗಸೆ ಚಟ್ನಿ ರೆಡಿ ಫ್ರೆಂಡ್ಸ್. ಇದು ತುಂಬಾ ಹೆಲ್ತಿಗೆ ಒಳ್ಳೆಯದು ಫ್ರೆಂಡ್ಸ್. ಈ ಅಗಸೆ ಬೀಜ ತುಂಬ ಹೆಲ್ತಿ. ಇದರಲ್ಲಿ ಒಮೆಗಾ 3 ಅದು ಕೂಡ ಇರುತ್ತೆ. ಹಾರ್ಟಿಗೂ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದರಲ್ಲಿ ಹೈ ಫೈಬರ್ ಕೂಡ ಇರುತ್ತೆ. ಇದು ಡೈಜೆಷನಿಗೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹಾಗೆ ಹಿಮೋಗ್ಲೋಬಿನಿಗೂ ಕೂಡ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಈ ಅಗಸೆ ಪುಡಿ ಚಟ್ನಿ ಉತ್ತರ ಕರ್ನಾಟಕದ ಸ್ಪೆಷಲ್. ಈ ಅಗಸೆ ಪುಡಿ ಚಟ್ನಿ ಉತ್ತರ ಕರ್ನಾಟಕದಲ್ಲಿ ತುಂಬಾ ಫೇಮಸ್. ಇನ್ನು ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ friends. Thank you to all.